ಇವತ್ತು ಹಿರಿಯೂರಿನ ಜನಕ್ಕೆ ಎಷ್ಟೊಂದು ಆಫರ್ ಕೊಟ್ಟಿದ್ದೀರಾ, ಇನ್ನು ಮುಂದೆ ಇದೇ ರೀತಿ?
ಖಂಡಿತ ಖಂಡಿತ, ಎಲ್ಲ ಹಬ್ಬಕ್ಕೂ ನಾವು ಆಫರ್ಸ್ ಕೊಡ್ತಾನೆ ಇರ್ತೀವಿ. ಎಲ್ಲರೂ ಖಂಡಿತ ಬರ್ತಾ ಇರ್ಬೇಕು. ಎಲ್ಲ ಜನತೆ, ಹಿರಿಯೂರು ಜನತೆ ಎಲ್ಲರೂ ಬರ್ಬೇಕು ಅಂತ ಬೇಡ್ಕೊಂತೀವಿ.
Thank you, ಧನ್ಯವಾದಗಳು ರೂಪಾ ಮೇಡಮ್. ಖಂಡಿತ ಬಹಳ ಬಹಳ ಅನುಕೂಲ ಆಗೋ ರೀತಿ ಹಿರಿಯೂರಿಗೆ ಒಳ್ಳೆ ಆಫರ್ನ ಕೊಟ್ಟಿದ್ದೀರಾ. ಎಲ್ಲ ಒಳ್ಳೇದಾಗ್ಲಿ. ಇದೇ ರೀತಿ ನಿಮ್ಮ ಟೆಕ್ಸ್ಟೈಲ್ ಕೂಡ ಇನ್ನು ಮುಂದುವರಿತಾ ಜನಗಳಿಗೆ ಅನುಕೂಲ ಅಂತ ಮಾಡುವಂತ ಕೆಲಸ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಆಗಮಿಸಿದೀವಿ ರೂಪಾ ಟೆಕ್ಸ್ಟೈಲ್ ಹಿರಿಯೂರು. ನೂತನವಾಗಿ ಪ್ರಾರಂಭಗೊಂಡಿರುವ ರೂಪಾ ಟೆಕ್ಸ್ಟೈಲ್ ಬಳಿ ಬಂದಿದ್ದೀವಿ. ಒಳಗಡೆ ಇವತ್ತು ಏನೇನು ಆಫರ್ ಕೊಟ್ಟಿದ್ದಾರೆ, ಏನೇನಿಲ್ಲ, ಅದ್ರ ಸಂಪೂರ್ಣ ಮಾಹಿತಿನ ನೋಡ್ಕೊಂಡು ಬರೋಂತ ಕೆಲಸ ಮಾಡೋಣ. ಬನ್ನಿ ವೀಕ್ಷಕರೇ, ನೋಡೋಣ ರೂಪಾ ಟೆಕ್ಸ್ಟೈಲ್ ಹಿರಿಯೂರು.
ಏನ್ ಸರ್, ವಿಸಿಟ್ ಆಯ್ತಾ? ಹೇಗಿದೆ ಎಲ್ಲ? ಯುಗಾದಿ ಸ್ಪೆಷಲ್ಗೆ ಸರಿಯಾಗಿರ್ತಕ್ಕಂತ ಒಂದು ಅಂಗಡಿ ಉದ್ಘಾಟನೆ ಆಗಿದೆ. ಅದೇ ರೂಪಾ ಟೆಕ್ಸ್ಟೈಲ್. ಖಂಡಿತ ಒಳ್ಳೆ ಬಟ್ಟೆಗಳು ನಿಮಗೆ ಖಂಡಿತ ಸಿಕ್ಕುತ್ತೆ. ನಿಮ್ಗೆ ಯಾವ ದರದಲ್ಲಿ ಬೇಕಾದ್ರೂ ಸಿಕ್ಕೋಗುತ್ತೆ. ಇಲ್ಲಿ ಬಂದ್ರೆ ನಿಮಗೆ ವಾಪಸ್ ಹೋಗೋದು ಖಾಲಿ ಕೈಲಂತೂ ಖಂಡಿತ ಹೋಗಲ್ಲ. ಯಾವ್ದಾದ್ರು ಒಂದಷ್ಟು ತಗೊಂಡು ಹೋಗೇ ಹೋಗ್ತೀರಾ. ಆ ರೀತಿ ನಿಟ್ಟಿನಲ್ಲಿ ಹಿರಿಯೂರಿನ ರೂಪಾ ಟೆಕ್ಸ್ಟೈಲ್ ಮಾಡಿದ್ದಾರೆ. ಇದು ಬಂದು ಹಿರಿಯೂರು ಸೂರ್ಯ ಹೋಟೆಲ್ನ ಪಕ್ಕ ರೂಪಾ ಟೆಕ್ಸ್ಟೈಲ್ ನೂತನವಾಗಿ ಪ್ರಾರಂಭವಾಗಿರ್ತಕ್ಕಂಥದ್ದು ವೀಕ್ಷಕರೇ.
ಮಕ್ಕಳ ಬಟ್ಟೆಗಳು ಹಾಗೆ ರಾಮ್ರಾಜ್ ಬ್ರ್ಯಾಂಡೆಡ್ ಬಟ್ಟೆಗಳು ಕೂಡ ದೊರೀತವೆ. ಜೀನ್ಸ್ ಪ್ಯಾಂಟ್ಗಳಂತೂ ಕೈಗೆ ನಮಗೆ ಬೇಕಾದ ದರದಲ್ಲಿ ಕೂಡ ಸಿಗ್ತಾ ಹೋಗ್ತವೆ. ಖಂಡಿತ ಒಳಗಡೆ ಬಂದರೆ ಮಾತ್ರ ಮತ್ತೆ ಏನಾದರೂ ನಾವು ಪರ್ಚೇಸ್ ಮಾಡ್ಕೊಂಡೇ ಹೋಗಬೇಕು.
ಜೆಂಟ್ಸ್ ಎಲ್ಲ ಸೈಜ್ ಇರುತ್ತೆ.
ಆ ನಿಟ್ಟಿನಲ್ಲಿ ಅಂಗಡಿನ ಮಾಡಿದ್ದಾರೆ.
ಇದು ರಾಮರಾಜ್ನಾ? ಎಲ್ಲ ರೀತಿಯಾದ ರಾಮರಾಜ್ ಪಂಚೆ, ಶರ್ಟು, ಬನಿಯನ್ನು, ಸೆಟ್ಟೆ.
ಸರ್ ಹೇಗಿದೆ ಎಲ್ಲ ಜನ?
Super sir, collection very fantastic.
Sir ಹೇಗಿದೆ ಕಲೆಕ್ಷನ್ ಹೇಗಿದೆ?
ಕಲೆಕ್ಷನ್ ಸಖತ್ತಾಗಿದೆ ಸರ್, ತುಂಬಾ ಗ್ರ್ಯಾಂಡ್ ಫುಲ್ ಆಗಿದೆ. ಒಳ್ಳೆ ಒಳ್ಳೆ ಆಫರ್ಸ್ ಕೊಟ್ಟಿದ್ದಾರೆ. ಈ ಹಿರಿಯೂರಿಗೆ ತುಂಬಾ ಅದ್ಭುತ ಈ ಶಾಪು ರೂಪಾ ಟೆಕ್ಸ್ಟೈಲ್ಸ್.
ಹೌದಲ್ಲ? ಅಲ್ಲ, ಇವತ್ತು 100 ರೂಪಾಯಿ ಒಂದು ಸೀರೆನ ಕೊಡ್ತಾ ಇದ್ದೀರಾ?
ಖಂಡಿತ ಹೆಣ್ಮಕ್ಳು ಎಲ್ಲರಿಗೆ ಒಬ್ಬರಿಗೆ ಒಂದು 100 ರೂಪಾಯಿ ಸೀರೆ, ಒಬ್ಬರಿಗೆ ಒಂದೊಂದು ಸೀರೆ ಕೊಡ್ತಾ ಇದ್ದಾರೆ. ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ ಕಸ್ಟಮರ್ ಹತ್ರದಿಂದ. ತುಂಬಾ ಗ್ರ್ಯಾಂಡ್ ಫುಲ್ ಆಗಿದೆ. ಬೆಳಿಗ್ಗೆ ಪೂಜೆ ಆಗಿದೆ ಅಂತಾನೆ ತುಂಬಾ ರೆಸ್ಪಾನ್ಸ್ ತುಂಬಾ ಪರವಾಗಿಲ್ಲ. ಈ ಊರಲ್ಲಿ ತುಂಬಾ ಜನ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
6,000 ರೂಪಾಯಿಗೆ ಟ್ರಾಲಿ ಸೂಟ್ ಕೇಸು,
ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ.
ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ.
1000 ರೂಪಾಯಿ 25 ಲೀಟರ್ ಸ್ಟೀಲ್ ಕಪ್ಪು ಎಲ್ಲ ಗಿಫ್ಟಿಂಗ್ ಕೊಡ್ತಾರೆ ಅಣ್ಣ.
ಕಂಟಿನ್ಯೂ ಇದರಿಂದ ಕಂಟಿನ್ಯೂ ಬರ್ತಾನೆ ಇರ್ತಾರೆ.
ದಯವಿಟ್ಟು ಮಾಡಿ.
ಖಂಡಿತ ಇಲ್ಲಿ ಯಾವ ಅಂಗಡಿ ಕೂಡ ಇಷ್ಟು ಆಫರ್ ಯಾವಾಗಲೂ ಕೊಟ್ಟಿರ್ಲಿಲ್ಲ.
100 ರೂಪಾಯಿ ಸೀರೆ,
ಈ ಊರಿಗೆ ಇದು ಬಂದು ಒಂದು ಅರಮನೆ ತರ.
100 ರೂಪಾಯಿ ಬ್ಲೌಸ್ ಪೀಸ್ ಬೇಕಂದ್ರೆ 1000 ರೂಪಾಯಿ ಮೇಲೆ ಐಟಮ್ 100 ರೂಪಾಯಿ blouse piece free,
ಇದು ಮೈಸೂರಲ್ಲಿ ಮೈಸೂರು ಪ್ಯಾಲೇಸ್ ಅಂತ ಹೇಳ್ತೀವಲ್ವಾ, ಅದರಿಂದ ಈ ಊರಿಗೆ ಇದು ದೊಡ್ಡ ಅರಮನೆ ತರ ಇದು.
ಹಾ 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 ಹಾ
ತುಂಬಾ ಕಲೆಕ್ಷನ್ ಚೆನ್ನಾಗಿದೆ.
blouse piece free ಕೊಡ್ತೀವಿ.
ಮದುವೆಗಳಿಗೂ ಎಲ್ಲ ಆಲ್ ಐಟಮ್ ಬಟ್ಟೆಗಳು ಎಲ್ಲ ದೊರೆಯುತ್ತೆ.
1000 ರೂಪಾಯಿ ಮೇಲೆ ಐಟಮ್ ತಗೊಂಡ್ರೆ 100 ರೂಪಾಯಿ ಸೀರೆ ತಗೊಂಡೋಗಿ ಬ್ಲೌಸ್ ಪೀಸ್ ಕೊಡಲ್ಲ.
ಸರ್ ಹೇಗಿದೆ ಸರ್?
ಅಂಗಡಿ ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದ್ಯಾ?
ರೆಡಿಮೇಡ್ ಡ್ರೆಸ್, ಪ್ಯಾಂಟ್, ಶರ್ಟ್ ಎಲ್ಲ ಐಟಮ್ಸ್ ಕೊಡ್ತಾರೆ.
ನಿಮ್ಗೆ ಕೈಗೆಟುಕುವ ದರದಲ್ಲಿ ಸಿಗ್ತಾ ಇದೆಯಾ?
2000 ರೂಪಾಯಿ ಮೇಲೆ ತಂದ್ರೆ ಪ್ಲಾಸ್ಟಿಕ್ ಫ್ರೀ ಬರುತ್ತೆ.
ಸಿಗ್ತಿದೆ ಸಿಗ್ತಿದೆ. ನಾವು ರೆಗ್ಯುಲರ್ ಕಸ್ಟಮರ್.
4000 ರೂಪಾಯಿ ಲ್ಯಾಪ್ಟಾಪ್ ಬ್ಯಾಗ್,
ಸೆಂಥಿಲ್ ಕುಮಾರ್ ಇದೆಯಲ್ಲ ತುಮಕೂರು, ಆ ಬ್ರಾಂಚ್ ಇದು.
ಹಾ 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 ಹೌದಾ?
6000 ರೂಪಾಯಿ ಟ್ರಾಲಿ ಸೂಟ್ ಕೇಸು, 8000 ರೂಪಾಯಿಗೆ ಕುಕ್ಕರು, 10,000 ರೂಪಾಯಿಗೆ ಸ್ಟೀಲ್ ಕಪ್ಪು, ಲೀಟರ್ ಸ್ಟೀಲ್ ಕಪ್ಪು, ಬ್ಯಾಗ್
ಸಿಕ್ಕಾಪಟ್ಟೆ ಜನ ಇದೆ ನೋಡಿ, ಯಾವ ರೀತಿ ರೆಸ್ಪಾನ್ಸ್ ಇದೆ ಎಲ್ಲ ಜನ ಸಿಕ್ಕಾಪಟ್ಟೆ.
ಬ್ಯಾಗ್ ಕೊಡ್ಬೇಡಿ.
ನೋಡ್ತಾ ಇದೀರಾ, ಆಕ್ಚುಲಿ ಎಲ್ಲಾ ಬಟ್ಟೆಗಳು ಬ್ರಾಂಡೆಡ್ ಬಟ್ಟೆಗಳು ಕೂಡ ಇದಾವೆ. ಆ ಬ್ರಾಂಡೆಡ್ ಬಟ್ಟೆ ಕೂಡ ಯೂಸ್ ಮಾಡ್ಬೋದು ನೀವು. ಈ ಕಡೆ ನೋಡಿದ್ರೆ ಎಲ್ಲ ಹಿರಿಯರಿಂದ ಹಿರಿಯರವರೆಗೆ ಸಿಗ್ತಕ್ಕಂತ ಏಕೈಕ ಅಂಗಡಿ ಅಂದ್ರೆ ರೂಪಾ ಟೆಕ್ಸ್ಟೈಲ್ ಹಿರಿಯೂರಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ ವೀಕ್ಷಕರೇ. ಖಂಡಿತ ಎಲ್ಲ ಸೂಪರ್ ಆಗಿರ್ತಕ್ಕಂಥ ಬಟ್ಟೆಗಳಿದಾವೆ. ಜೀನ್ಸ್ ಇಂದ ಹಿಡಿದು ಎಲ್ಲಾ ಮಾದರಿಯ ಕೂಡ ಹಿರಿಯರು ಹಾಗೂ ಕಿರಿಯರಿಗೆ ಎಲ್ಲರಿಗೂ ಸಿಗ್ತಕ್ಕಂತ ಒಂದೇ ಒಂದು ರೂಪಾ ಟೆಕ್ಸ್ಟೈಲ್ ಇಲ್ಲಿ ತುಂಬಾ ಅದ್ಭುತವಾಗಿ ಇವತ್ತು ಆಯೋಜನೆ ಮಾಡಿದ್ದಾರೆ. ಇಲ್ಲೇನು ನೋಡಿ, ಚೀಪ್ ಅಂಡ್ ಬೆಸ್ಟ್ ಕೂಡ ಇವತ್ತು ಮೊದಲನೇ ದಿನ ಅಂತೇಳಿ 100 ರೂಪಾಯಿ ಕೂಡ ಸೀರೆನ ಕೊಡ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ವೀಕ್ಷಕರೇ.
ಬಟ್ಟೆ ತಗೊಂಡ್ರಾ? ಒಂದ್ ಸೆಕೆಂಡ್ ತಗೊಂಡ್ರಾ? ಹೇಗಿದೆ ನಿಮಗೆ, ಏನ್ ಅನ್ಸುತ್ತೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಈ ಬಟ್ಟೆ ನೀವು ತಗೋಬೋದಾ ಇಲ್ಲಿ ಆರಾಮಾಗಿ?
ತಗೋಬಹುದು.
ಹಾ?
ತಗೋಬಹುದು.
ಏನ್ ರೇಟ್ನಾಗ ತಗೊಂಡಿದ್ದೀರಮ್ಮ?
100 ರೂಪಾಯಿ ರೇಟ್.
100 ರೂಪಾಯಿ ರೇಟಾ? ಇದು ನಿಮ್ಗೆ ಇಷ್ಟ ಆಯ್ತಾ ಈ ಬಟ್ಟೆ?
ಹ್ಮ್, ಇಷ್ಟ ಆಯ್ತು.
ಚೆನ್ನಾಗಿದ್ಯಾ? ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಓಕೆ, ಒಳ್ಳೇದು. ನೋಡಿ, ಒಳ್ಳೆ ಸೂಪರ್ ಆಗಿ ಇವತ್ತು ಸಿಗ್ತಕ್ಕಂತ ನೋಡಿ, ಎಷ್ಟು ನೀಟಾಗಿ ಎಲ್ಲಾರು ಕೈಗೆಟುಕುವ ದರದಲ್ಲಿ ಕೊಡ್ತಾ ಇದಾರೆ ಇವತ್ತು. ನೀವೇನ್ ತಗೊಂಡಿದ್ರಮ್ಮ?
ಸೀರೆ.
ಸೀರೆ ತಗೊಂಡಿದ್ದೀರಾ? ಇಷ್ಟ ಆಯ್ತಾ? ಚೆನ್ನಾಗಿ ಅನ್ಸುತ್ತಾ? ಹೇಳಿ, ನೀವೇನೇನ್ ತಗೊಂಡಿದ್ದೀರಾ ಮೇಡಮ್?
ನಾವು ಎರಡು ಸೀರೆ ತಗೊಂಡಿದ್ವಿ, ನಮ್ಮ ಮಗಳು ನಾವು ಬಂದಿದ್ದೀವಿ.
ಹೌದಾ?
ಎರಡು ಸೀರೆ ತಗೊಂಡಿದ್ವಿ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಅಂಗಡಿ ಎಲ್ಲ ತುಂಬಾ ಚೆನ್ನಾಗಿದೆ. ನಿಮಗೆ ಇಲ್ಲಿ ಬಟ್ಟೆಗಳು ನೀವು ಕೈಗೆಟುಕುವ ದರದಲ್ಲಿ ಸಿಗ್ತಿದೆ.
ಹೌದು.
ಹಾ?
ಹೌದು.
ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫಾಲೋ ಮಾಡ್ತಾ ಇದೀವಿ.
ಹೌದಾ? ಹಾ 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 ಹಾ
ಫಸ್ಟ್ ಟೈಮ್ ಅಂತ ಬಂದ್ವಿ, ಚೆನ್ನಾಗಿದೆ.
ಹೌದಾ?
ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ? ಓಕೆ ಮೇಡಮ್, thank you. ಇದು ವೀಕ್ಷಕರೇ, ಇವತ್ತು ನೋಡಿ, ಇಲ್ಲಿ ಗ್ರಾಹಕರು ಅವರಿಗೆ ಖುಷಿಯಾಗಿ ಬಟ್ಟೆಗಳನ್ನ ತಗೊಂಡು ಹೋಗ್ತಾ ಇದ್ರೆ.
ನಮಗೆ ಬಟ್ಟೆಗಳೆಲ್ಲ ಇಷ್ಟ ಆಯ್ತು. ನಾವು ನೋಡ್ತಾ ಇದೀವಿ, ಇನ್ನು ಇಡೀ ಜನ ಬಂದಿದ್ದೀವಿ, ಎಲ್ಲ ಬಂದಿದೀವಿ, ನೋಡ್ತಾ ಇದ್ದೀವಿ.
ಯುಗಾದಿ ಮತ್ತು ರಂಜಾನ್ ಹಬ್ಬದಲ್ಲೂ ಆಫರ್ ನಡೀತದೆ. ಇವತ್ತು ಒಂದ್ ದಿವಸ 100 ರೂಪಾಯಿ ಸೀರೆ, 1 ರೂಪಾಯಿ ಬ್ಲೌಸ್ ಪೀಸ್, 1 ರೂಪಾಯಿ ಬ್ಲೌಸ್ ಪೀಸ್
ನೋಡ್ತಾ ಇದೀವಿ, ಇನ್ನ ಐಟಮ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
1000
ಸೂಪರ್ ಇದೆ ಐಟಮ್ಸ್.
ರೂಪಾ ಟೆಕ್ಸ್ಟೈಲ್ ಇಷ್ಟ ಆಯ್ತಾ? ರೂಪಾ ಟೆಕ್ಸ್ಟೈಲ್ ಇಷ್ಟ ಆಯ್ತಾ?
ಐಟಮ್ ಮಾತ್ರ ಬ್ಲೌಸ್ ಪೀಸ್ ಫ್ರೀ ಕೊಡ್ತೀವಿ.
ಇಷ್ಟ ಆಯ್ತು, ಬಹಳ ಇಷ್ಟ ಆಯ್ತು. ಪರವಾಗಿಲ್ಲ, ಚೆನ್ನಾಗಿದಾವೆ ಬಟ್ಟೆ ಎಲ್ಲ ಚೆನ್ನಾಗಿದಾವೆ. ಪರವಾಗಿಲ್ಲ, ಚೆನ್ನಾಗಿದಾವೆ.
ದುಬಾರಿ ಏನ್ ಅನ್ಸೋದಿಲ್ಲ, ಬಹಳ ಕೈಗೆಟುಕುವ ದರದಲ್ಲಿ ಸಿಗ್ತಾ ಇದೆ.
ಏನ್ ಆಗಲ್ಲ, ಚೀಪ್ ಅಂಡ್ ಬೆಸ್ಟ್ ಅನ್ಸುತ್ತೆ. ಪರವಾಗಿಲ್ಲ, ಹೆಣ್ಮಕ್ಳಿಗೆ ಇವಾಗ ಇವೆಲ್ಲ ನೋಡಿದ್ರೆ ತಗೋಬೇಕು ಅನ್ಸುತ್ತೆ. ಚೆನ್ನಾಗಿದೆ. ಯಾವ್ದು ಕ್ವಾಲಿಟಿ ಏನ ಇದಿಲ್ಲ, ಚೆನ್ನಾಗಿ ಒಳ್ಳೆ ಕ್ವಾಲಿಟಿನೇ ಇಟ್ಟಿದ್ದಾರೆ.
ಒಳ್ಳೆ ಅಂಗಡಿನೇ ಮಾಡಿದರೆ ಹಿರಿಯೂರಲ್ಲಿ ಕೈಗೆಟುಕುವ ದರದಲ್ಲಿ.
ಸೂಪರ್ ಅಂಗಡಿ, ಸೂಪರ್ ಅಂಗಡಿ, ಸೂಪರ್ ಬಟ್ಟೆ quality.
Thank you.
Okay, thank
ಇದು ವೀಕ್ಷಕರೇ, ಹಿರಿಯೂರಿನ ರೂಪಾ ಟೆಕ್ಸ್ಟೈಲ್ ಒಂದು ಅದ್ಭುತವಾಗಿರ್ತಕ್ಕಂಥ ಅಂಗಡಿನ ಆಯೋಜನೆ ಮಾಡಿ ಜನಗಳಿಗೆ ಕೈಗೆಟುಕುವ ದರದಲ್ಲಿ ಕೊಡ್ತಾ ಇದ್ದಾರೆ.
ಹೌದೌದು.
ಖಂಡಿತ ಸರ್.
ಸರ್, ತಿಪ್ಪೇಶ್ ಅಂತನಾ?
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು? ತಿಪ್ಪೇಶ್ ಅಂತ?
ಹಳ್ಳಿಗೆ ಬಂದಿದ್ದೀನಿ.
ಎರಡನೇ ಕೌಂಟರ್ ಬಿಲ್
ನಾನ್ ನೋಡ್ದೆ ಜನನ ಅಂಗಡಿ ಚೆನ್ನಾಗಿ ಕೊಟ್ಟಿದ್ದಾರೆ.
ಬಿಲ್ ಮಾಡೋರು ಬಿಲ್ ಕೈಯಲ್ಲಿ ತಂದೋಗಿ ಸರ್.
ಬಟ್ಟೆ ಕ್ವಾಲಿಟಿ ಚೆನ್ನಾಗೈತೆ, ಸೂಪರ್ ಕ್ವಾಲಿಟಿ ಐತೆ,
ಈಚೆ ಕಡೆ ಚೆಕ್ ಮಾಡಿ ಬಿಲ್ ಕೊಡ್ತಾರೆ.
ಹಾ ಹಾ
ಆಮೇಲೆ ರೆಸ್ಪಾನ್ಸಿಬಲ್ ಚೆನ್ನಾಗೈತೆ.
ಈಚೆ ಕಡೆ
ಜನ ಬಹಳ ಜನ ಬರ್ತಾ ಇದಾರೆ. ಈಗ 9:30 ಇರ್ತಾ ಇದಾರೆ, 12 ಗಂಟೆ ಇನ್ನೂ ಬೇಜಾನ್ ಆಗ್ತಾರೆ.
ಹಾ ಹಾ ಹಾ
ಈಚೆ ಕಡೆ ಸೆಕ್ಯೂರಿಟಿ ಹಾಕ್ಬಿಡೋದು ಹೆಂಗಾರ ಬಿಚ್ಕೊಡ್ರಪ್ಪ ಒಂಚೂರು.
ಇವ್ರಿಗೆ ಅಂತಲೂ ಅನ್ಯಾಯ ಅಂತ ಆಗಲ್ಲ, ಭಗವಂತ ಒಳ್ಳೆ ಮಾಡೇ ಮಾಡ್ತಾನೆ. ಇನ್ನ ಒಳ್ಳೆ ಒಳ್ಳೆ ಬಟ್ಟೆ ತಂದು ಕೊಡ್ಲಿ ಜನಗಳಿಗೆ, ಒಳ್ಳೇದಾಗುತ್ತೆ. ಹೆಂಗಿದೆ?
Okay, thank you, thank you, thank you. ವೀಕ್ಷಕರೇ ನೋಡಿ, ಇದು ಇಲ್ಲಿ ನಿಮಗೆ ಇರ್ತಕ್ಕಂಥ ಶೂಟ್ ಸಮೇತ ಸಿಗ್ತಾ ಇದೆ ಬಟ್ಟೆಗಳು. ನೀವು ಶೂಟ್ ಬೇಕಾದ್ರೆ ಹಾಕೋಬಹುದು, ಶೂಟ್ ಸಿಗ್ತಾ ಇದೆ. ಎಲ್ಲಾ ರೀತಿಯ ನಿಮಗೆ ಕೈಗೆಟಿ. ಸರ್, ಏನ್ ತಗೊಂಡ್ರಿ?
ತಗೊಂಡಿದ್ ನೋಡ್ಬೇಕು, ಚೆಕ್ ಮಾಡ್ತಾ ಇದೀವಿ.
ಚೆಕ್ ಮಾಡ್ತಿದ್ದೀರಾ? ಏನ್ ಅನ್ಸ್ತಾ ಇದೆ ನಿಮಗೆ? ನಿಮ್ಮ ಹೆಸರು ಸರ್?
ಚೆನ್ನಾಗಿ ಅನಿಸ್ತಾ ಇದೆ. ದಿಲೀಪ್ ಅಂತ ಹೇಳಿ ಮಾಸ್ಟರ್.
ದಿಲೀಪ್ ಸರ್, ಏನ್ ಅನ್ನಿಸ್ತಾ ಇದೆ?
ಚೆನ್ನಾಗಿದೆ ಅಂಗಡಿ, ಎಲ್ಲ ವ್ಯಾಪಾರ ಚೆನ್ನಾಗಿದೆ, ಜನ ಎಲ್ಲ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ದಾರೆ.
ಅಂಗಡಿ ಚೆನ್ನಾಗಿದೆ. ಮತ್ತೆ ನಿಮಗೆ ಹೌದಾ?
ಹಬ್ಬದ ಟೈಮ್ ಈಗ ಕಸ್ಟಮರ್ ಒಳ್ಳೆ ಗಿರಾಕಿ.
ಹಾ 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 ಯುಗಾದಿ ಹಬ್ಬದಲ್ಲಿ
ನೀವು ರೇಟ್ ಕೊಟ್ಟರೆ ಹಬ್ಬದಲ್ಲಿ ನೀವು ಒಳ್ಳೆ ಇದು ಕೊಟ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಖಂಡಿತ ಹಬ್ಬಕ್ಕೆ ಸಂತೋಷವಾಗಿ ಬಟ್ಟೆ ಹಾಕೊಂತಾರೆ ಅನ್ಸುತ್ತೆ.
ಹಾ, ಬಟ್ಟೆ ಹಾಕಂತಾರೆ. ಹೌದು, ಖುಷಿ ಆಗ್ತದೆ.
ಹಾ, ನಮಸ್ತೆ ಅಣ್ಣ.
ಹಾ, ನಮಸ್ತೆ.
ಅರೆ, ನೀವೇನ್ ತಗೊಂಡ್ರಣ?
ನಾವೊಂದು ಶರ್ಟ್ ತಗೊಂಡಿದ್ದೀನಿ,
ಎರಡ್ ಶರ್ಟ್ ತಗೊಂಡ್ರ? ಇಷ್ಟ ಆಯ್ತಾ?
ಬ್ರಾಂಡೆಡ್ ಶರ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರಾಂಡೆಡ್. Okay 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 okay, thank you.
ವೀಕ್ಷಕರೇ, ಇದು ಇಲ್ಲಿ ರೂಪಾ ಟೆಕ್ಸ್ಟೈಲ್ ಅವರ ಒಂದು ಅದ್ಭುತವಾದ ಕೊಡುಗೆ ಅನ್ಸುತ್ತೆ. ಇವತ್ತು ಏನು ಜನಜಂಗುಳಿ ನೋಡಿದ್ರೆ ನಿಮಗೆ ಅರ್ಥ ಆಗ್ತಾ ಇದೆ ಎಷ್ಟು ಕೈಗೆಟುಕುವ ದರದಲ್ಲಿ ಅವರಿಗೆ ಸಹಕಾರ ಆಗಂತದ್ದು. ಯುಗಾದಿ ಹಬ್ಬಕ್ಕೆ, ಅದು ಸ್ಪೆಷಲ್ ಆಗಿ ಯುಗಾದಿ ಹಬ್ಬಕ್ಕೇನೆ ಕೊಡ್ತಾ ಇರ್ತಕ್ಕಂಥದ್ದು ಇದು ಬಟ್ಟೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ತಗೊಂಡ್ ಹೋಗ್ತಾ ಇದಾರೆ. ಬನ್ನಿ ವೀಕ್ಷಕರೇ, ಇನ್ನು ಈಗ ಇಲ್ಲಿ ಗ್ರಾಹಕರು ಏನ್ ಆಗಮಿಸಿದಾರೆ ಅವ್ರನ್ನು ಕೂಡ ಭೇಟಿ ಮಾಡೋಣ. ಇದು ಬಂದು ನಿಮಗೆ ಬಾ, ಈ ಕಡೆ ಬಾ. ಇದು ಬಂದು ಮಕ್ಕಳಿಗೆ ಸಿಗ್ತಕ್ಕಂತ ಬಟ್ಟೆಗಳೆಲ್ಲ ಕಂಪ್ಲೀಟ್ ಆಗಿ ನಿಮಗೆ ಒಳಗಡೆ ಬಂದ್ರೆ ಮಕ್ಕಳಿಂದ ಹಿಡಿದು ಕಿರಿಯರಿಂದ ಹಿಡಿದು ಹಿರಿಯರವರೆಗೂ, 6 ವರ್ಷದಿಂದ 100ರವರೆಗೂ ಸಿಗ್ತಕ್ಕಂತ ಎಲ್ಲಾ ರೀತಿಯಾದ ಬಟ್ಟೆಗಳು ಇಲ್ಲಿ ಸಿಗ್ತಾ ಹೋಗ್ತದೆ. ಖಂಡಿತ ಬಂದು ಪರ್ಚೇಸ್ ಮಾಡ್ಬೋದು ರೂಪಾ ಟೆಕ್ಸ್ಟೈಲ್ ಹಿರಿಯೂರು. ಅಮ್ಮ, ಏನ್ ತಗೊಂಡ್ರಿ?
ಇನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ? ಏನ್ ರೇಟ್ ನಲ್ಲಿ ಇದೆ? ಏನ್ ನಿಮಗೆ ಎಷ್ಟು ಇದೆ ಅನ್ಸುತ್ತೆ?
ಇದು 260 ರೂಪಾಯಿ ಇದು. ಇದು 200, ಇದು 200 ಚಿಲ್ಲರೆ ಐತೆ.
ಹಾ ಹಾ ಹ್ಮ್ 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 ಇಷ್ಟ ಆಗಿದೆ ಬಟ್ಟೆ?
ನೋಡ್ತೀವಿ. ಹಾ, ಪರವಾಗಿಲ್ಲ, ಚೆನ್ನಾಗಿದೆ.
ಇದು ನೋಡಿ, ಜೆಂಟ್ಸ್ ಸಿಗ್ತಕ್ಕಂತ ಎಲ್ಲ ಜೀನ್ಸ್ ಪ್ಯಾಂಟ್, ಎಲ್ಲ ಮಾಮೂಲಿ ಎಲ್ಲಾ ಪ್ಯಾಂಟ್ ಕೂಡ ಸಿಗ್ತಾ ಇದೆ, ಬ್ರಾಂಡೆಡ್ ಆಗಿರುತ್ತೆ. ಹಾಗಾಗಿ ನೋಡಿ ಎಲ್ಲ ಎಷ್ಟು ಜನ ಇವತ್ತು ಬಂದಿದ್ದಾರೆ ಅಂತ ಇದೇ ಸಾಕ್ಷಿ ಸಿಗ್ತಾ ಇದೆ ನಿಮಗೆ. ಖಂಡಿತ ರೂಪಾ ಟೆಕ್ಸ್ಟೈಲ್ ಒಳ್ಳೆ ಆಯೋಜನೆಯನ್ನ ಆಯೋಜಿಸಿದೆ ಇವತ್ತು. ನೋಡಿದ್ರೆ ಬ್ರಾಂಡೆಡ್ ಬಟ್ಟೆಗಳು ಮತ್ತೆ ಮಕ್ಳಿಗೆ ಸಿಗ್ತಕ್ಕಂಥ ನೋಡಿ ಎಲ್ಲ ಇದೆ ಇಲ್ಲಿ. ನೆಕ್ಸ್ಟ್ ಈಗ ಸರ್ ನಮಸ್ತೆ ರಗಣ, ಹೇಗಿದೆ ಅನ್ಸುತ್ತೆ ಅಂಗಡಿ?
ಹಾ, ಚೆನ್ನಾಗೈತಪ್ಪ.
ಸ್ವಲ್ಪ ಬ್ಯಾಕ್ ಹೋಗಿ. ಚೆನ್ನಾಗಿದ್ಯಾ?
ಹಾ, ಬಹಳ ಚೆನ್ನಾಗೈತೆ.
ಇಷ್ಟ ಆಗ್ತಾ ಇದೆಯಾ?
ಹಾ, ಇಷ್ಟ ಆಗ್ತಾ ಇದೆ.
ಹಾ, ಏನ್ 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 ರೇಟ್ ನಿಮಗೆ ಏನು ವೇರಿಯೇಷನ್ ಅನಿಸ್ತಾ ಇದೆ?
ಹಾ, ರೇಟ್ ವೇರಿಯೇಷನ್ ಏನಿಲ್ಲ, ಹೊಸ ಇದಲ್ಲ, ಹೊಸ ಅಂಗಡಿ ಓಪನ್, ಅದಕ್ಕಾಗಿ ಚೆನ್ನಾಗ್ ಕೊಡ್ತಾ ಇದ್ದಾರೆ, ಚೆನ್ನಾಗ್ ನೋಡ್ತಾ ಇದೀವಿ.
ಹಾ ಹಾ, ಚೆನ್ನಾಗಿ ಕೊಡ್ತಾ ಇದೆ.
ಆದ್ರೆ ಹೇಳೋರಿಲ್ಲ ಕೇಳೋರಿಲ್ಲ ಸರಿಯಾಗಿ.
ಇಲ್ಲ ಅಂದ್ರೆ ಈ ಜನ ಇರೋದ್ರಿಂದ, ಈ ಜನ ಒಂದೇ ಸರಿ ಈ ಜನ ಬಂದಿರೋದ್ರಿಂದ ಮತ್ತೆ ಅವ್ರಿಗೊಂದ್ ಸ್ವಲ್ಪ ಅಂಗಡಿಯಲ್ಲಿ ಕೆಲವು ಕಸ್ಟಮರ್ಗಳು ಮೇಂಟೈನ್ ಮಾಡೋದು
ರೇಟ್ ಪರ್ಫೆಕ್ಟ್ ಆಗ್ತಾ ಇಲ್ಲ ಇಲ್ಲಿ. ಯಾವ್ದಾವ್ದು ಅದ್ರ ಮೇಲೆ ಒಂದೊಂದ್ ತರ ರೇಟ್ ಇದೆ, ಫಿಕ್ಸ್ ರೇಟ್ ಅನ್ನೋದು ಗೊತ್ತಾಗ್ಬೇಕು.
ಇದೆ.
ಹಾ,
ಆಗುತ್ತೆ. ಈಗ ತಗೊಂಡವ್ರೆ ನೀವು ಅಲ್ಲಿ ಮಸ್ತ್ ಹೇಳ್ತಾರೆ ಅವರೆಲ್ಲ ನೀಟಾಗಿ.
ಹೌದು, ಬಹಳ ಚೆನ್ನಾಗೈತೆ.
ಚೆನ್ನಾಗಿದೆ, ಇಷ್ಟ ಆಗಿದೆ ಅಂಗಡಿ.
ಹಾ, ಬಹಳ ಇಷ್ಟ ಆಗಿದೆ.
Okay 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 okay. ಆ ವೀಕ್ಷಕರೇ, ಈಗ ಇಲ್ಲಿ ಬಂದ್ರೆ ನಿಮಗೆ ಮಹಿಳೆಯರಿಗೆ ಸಿಗ್ತಕ್ಕಂತ ಪ್ರತಿಯೊಂದು ಡ್ರೆಸ್ ಮತ್ತೆ ಮಕ್ಕಳಿಗೆ ಸಿಗ್ತಕ್ಕಂತ ಡ್ರೆಸ್ಸಸ್. ಹಾಗೆ ಇಲ್ಲಿ ನೋಡಿ, ನೀವು ನೋಡಿದ್ರೆ ಪ್ರತಿಯೊಂದು ಕೂಡ ಒಳ್ಳೆ ಚೆನ್ನಾಗಿ ಇದ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ಡ್ರೆಸ್ಸಸ್ ಗಳಿಗೆಲ್ಲ ಕ್ವಾಲಿಟಿ ಡ್ರೆಸ್ಸಸ್ ಗಳು ಇದಾವೆ. ಯಾವ ಏನು ಹಲ್ಲೆಗಳು ಅಂತದ್ದೇನಿಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ನೀಟಾಗಿದೆ ಬಟ್ಟೆಗಳು ಕೂಡ. ಇದು ನೋಡಿ ಟಿ ಶರ್ಟ್ಸ್ ಎಲ್ಲ, ಟಿ ಶರ್ಟ್ಸ್ ಬೇಕಂದ್ರೆ ಟಿ ಶರ್ಟ್ಸ್, ಇದು ಯಾವ ರೀತಿ ಫುಲ್ ಬೇಕಾ ಹಾಫ್ ಬೇಕಾ, ಖಂಡಿತ ಎಲ್ಲಾ ರೀತಿಯಾದ ಒಂದು ಟಿ ಶರ್ಟ್ಸ್ ಗಳಿದಾವೆ. ಇವತ್ತೇನು ಸಿಕ್ಕಾಪಟ್ಟೆ ಒಳ್ಳೆ ಆಫರ್ ಇಟ್ಬಿಟ್ಟಿದ್ದಾರೆ. ಅದು ಬೇರೆ ಯುಗಾದಿ ಸ್ಪೆಷಲ್, ಹಿಂಗೆ ಇದ್ರೆ ಇನ್ನೂ ಒಳ್ಳೇದಾಗುತ್ತೆ ಅಂತ ಎಲ್ಲ ಜನಗಳ ಅಭಿಪ್ರಾಯ.
ನೋಡಿ ನೋಡಿ ಸೂಟು ಏನ್ ರೇಟ್ ಹಾಕಿದ್ದಾರೆ ಇದ್ರಲ್ಲಿ?
2000.
2000. ನೋಡಿ, ಬರೀ 2000 ರೂಪಾಯಿ ನಿಮಗೆ ಶೂಟು ಕೋಟ್ ಎಲ್ಲ ಸಿಕ್ಕೋಗ್ಬಿಡುತ್ತೆ. ಎಷ್ಟಿದೆ?
2000 ರೂಪಾಯಿ ಇದು.
ನಿಮ್ಮ ಹೆಸರು ಏನ್ ಸರ್?
ಬಾಬಾ ಅಂತ.
ಹೇಗಿದೆ, ಏನ್ ಅನ್ಸುತ್ತೆ ಸರ್?
ಪರವಾಗಿಲ್ಲ, ಇದು ತಾವು ರೇಟ್.
ಹೌದಾ? ಎಲ್ಲಿ ಹೊರಗಡೆ ಹೋದ್ರೆ 20,000 50,000 ಜಾಸ್ತಿನೇ ಹೊರಟೋಗುತ್ತೆ ಶೂಟು ಕೋಟಿಗಲ್ವಾ?
2000 ತಾವು.
ಆರಾಮಾಗಿ ತಗೋಬೋದು ಅನ್ಸುತ್ತೆ. ಕೈಗೆಟುಕುತ್ತೆ ನೋಡಿ ಶೂಟ್ ಖಂಡಿತ ನಿಮಗೆ ಸಿಗೋದಾದ್ರೆ ಬಹಳ ರೇಟಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ, ಕೈಗೆಟುಕ ದರದಲ್ಲಿ ಸಿಗ್ತಾ ಇದೆ. ಬಹಳ ಖುಷಿ ಆಗ್ತಾ ಇದೆಯಾ?
ಹೌದು ಸರ್, ಖುಷಿ ಆಗ್ತದೆ.
ನಿಮ್ಮ ಹೆಸರು?
ಕೃಷ್ಣ.
ಕೃಷ್ಣ. ಏನ್ ತಗೊಂತ ಇದ್ರ ಕೃಷ್ಣ ಅವರ?
ಶರ್ಟ್.
ಶರ್ಟ್ ಎಷ್ಟು ತಗೊಂಡಿದ್ರ? ಏನ್ ರೇಟ್ ತಗೊಂಡಿದ್ರ?
4.
ಏನ್ ರೇಟ್ ತಗೊಂಡಿದ್ರ?
1000 ರೂಪಾಯಿ 4.
4,000 ರೂಪಾಯಿ ನಾಲ್ಕಾ? ನಿಮಗೆ ಒಳ್ಳೆ ಚೆನ್ನಾಗಿ ಅನ್ಸುತ್ತಾ?
ಹಾ, ಚೆನ್ನಾಗಿದೆ.
ಕಡಿಮೆ ದರ ಅನ್ಸುತ್ತಾ?
ಹಾ, ಕಡಿಮೆ ದರ.
ರೂಪಾ ಟೆಕ್ಸ್ಟೈಲ್ ಏನ್ ಹೇಳ್ತೀರಾ?
ಚೆನ್ನಾಗಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಬೇಕು.
ನಿಮ್ಗೆ ಇಷ್ಟ ಆಯ್ತಲ್ವಾ ಬಟ್ಟೆ?
ಇಷ್ಟ ಆಯ್ತು, ಇಷ್ಟ ಆಯ್ತು.
ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಓಕೆ, ಹೆಂಗಿದೆ ಕಸ್ಟಮರ್ಸ್ ಏನ್ ಹೇಳ್ತಿದ್ದಾರೆ?
100 ರೂಪಾಯಿ ಸೀರೆ ಬಿಲ್ ಮಾಡಬೇಡಿ ದಯವಿಟ್ಟು. 100 ರೂಪಾಯಿ ಸೀರೆ ಎಲ್ಲ ಕವರೆಲ್ಲ ಕೊಟ್ಟು ಕಳ್ಸಿ.
बच्चे के ऊपर अच्छा कपड़ा रहता मॉल कंची इधर दुकान वाला के आओ।
100 ರೂಪಾಯಿ ಸೀರೆ ಕವರಲ್ಲಿ ಹಾಕಿ ಮಾತ್ರ ಕೊಟ್ಟು ಕಳ್ಸಿ. 100 ರೂಪಾಯಿ ಸೀರೆ ಕವರ್ ಬರ್ಕಳ್ಸಿ.
ಓಕೆ, ಬ್ಯೂಟಿಫುಲ್, ಎಲ್ಲ ಅದ್ಭುತವಾಗಿರ್ತಕ್ಕಂಥ ನಿಮಗೆ ಡ್ರೆಸ್ಸಸ್ ಸಿಗ್ತಾ ಇದ್ದಾವೆ ರೂಪಾ ಟೆಕ್ಸ್ಟೈಲ್ ಹಿರಿಯೂರು.
ನಿಧಾನ ಕೇಳಿದ್ರೆ ಕೊಡ್ತಾರೆ.
ಈ ರೀತಿ ನಾವು ಕೂಡ ಮೊಟ್ಟ ಮೊದಲ ಬಾರಿ ಹಿರಿಯೂರಲ್ಲಿ ನೋಡ್ತಕ್ಕಂಥ ಅಂಗಡಿ ಅಂತಂದ್ರೆ ರೂಪಾ ಟೆಕ್ಸ್ಟೈಲ್. ಖಂಡಿತ ಮುಂದೆ ಕೂಡ ಇದೇ ರೀತಿ ಎಲ್ಲ ಜನರಿಗೆ
ಬೇರೆ ಗಿಫ್ಟ್ ಇದೆ.
ಅನುಕೂಲ ಆಗೋ ರೀತಿ
4,000 ರೂಪಾಯಿಗೆ ಬ್ಯಾಗ್, 10,000 ರೂಪಾಯಿ ಟ್ರಾಲಿ ಸೂಟ್ಕೇಸು, 8,000 ರೂಪಾಯಿ ಕುಕ್ಕರು, 10,000 ರೂಪಾಯಿಗೆ 20 ಲೀಟರ್ ಸ್ಟೀಲ್ ಡ್ರಮ್ಮು.
ಕೊಡುತ್ತೆ ಅಂತ ಅನ್ಕೊಂಡಿದೀವಿ.
100 ರೂಪಾಯಿ ಸೀರೆ ಬರ್ಬಿಟ್ಟು ಕೊಟ್ಟು ಕಳ್ಸಿ. 100 ರೂಪಾಯಿ ಸೀರೆ ಮಾರ್ಕೆಟ್ ಬರ್ಕೊಡ್ತೀವಿ.
ಈ ಅಂಗಡಿ ಇವತ್ತು ಓಪನ್ ಆಗೋದ್ರಿಂದ ತುಂಬಾ ಜನಗಳು ಬರ್ತಾ ಇದ್ದಾರೆ. ಒಟ್ಟು ತಡೆಯಕ್ ಆಗ್ತಾ ಇಲ್ಲ. ಈ ಊರಿಗೆ ದೊಡ್ಡ ಇದು ಅರಮನೆ ತರ ಇದು.
100 ರೂಪಾಯಿ ಸೀರೆ ಒಬ್ರು ಬಂದ್ರೆ, 100 ರೂಪಾಯಿ ಸೀರೆ ಒಬ್ರು ಬಂದು ಬಿಲ್ ಕೊಡೋರು ಒಬ್ರು ಮಾತ್ರ ನಿಂತ್ಕೊಳ್ಳಿ ಕೌಂಟರ್ ಹತ್ರ.
ತುಂಬಾ ಜನ ರೆಸ್ಪಾನ್ಸ್ ಚೆನ್ನಾಗಿದೆ. ಫಸ್ಟ್ ರೆಸ್ಪಾನ್ಸ್ ಚೆನ್ನಾಗಿದೆ.
ಬಿಲ್ ಕೊಡೋರು ಒಬ್ರು.
100 ರೂಪಾಯಿ ಸೀರೆ ಕೊಡ್ತಾ ಇದೀವಿ. ಒಬ್ಬರಿಗೆ 100 ರೂಪಾಯಿ ಸೀರೆ ಕೊಡ್ತಾ ಇದೀವಿ.
ಅಲ್ಲ, ಇಲ್ಲ,
1000 ರೂಪಾಯಿ ಬಟ್ಟೆ ತಗೊಂಡ್ರೆ ಗಿಫ್ಟ್ ಐಟಮ್ ಕೊಡ್ತಾ ಇದೀವಿ.
ಈಚೆ ಚೇರ್ ಇದೆ, ಆರಾಮ ಕೂತ್ಕೊಳ್ಳಿ.
1000, 2000, 4000, 6000 ಈ ತರ ತರಾವರಿ ಅಮೌಂಟ್ ತಗೊಂಡ್ರೆ ಚೆನ್ನಾಗಿದೆ.
ಈಚೆ ಚೇರ್ ಹಾಕಿದ್ರೆ ಆರಾಮ ಕೂತ್ಕೊಳ್ಳಿ. ಬಿಲ್ ಕೊಡೋರು ಮಾತ್ರ ನಿಂತ್ಕೊಳ್ಳಿ. ಬಿಲ್ ಕ್ಯಾಶ್ ಕೌಂಟರ್ ಹತ್ರ ಬಿಲ್ ಕೊಡೋರು ಒಬ್ರು ನಿಂತ್ಕೊಳ್ಳಿ.
ರೆಸ್ಪಾನ್ಸ್ ಚೆನ್ನಾಗಿದೆ. ಇದು ನಿಮ್ ಊರಿಗೆ ತುಂಬಾ ಒಂದು ವರಪ್ರಸಾದ ಹಂಗೆ. ಈ ಅಂಗಡಿ ರೂಪ ಟೆಕ್ಸ್ಟೈಲ್ಸ್ ಅನ್ನೋದು ನಿಮ್ ಊರಿಗೆ ಒಂದು ವರಪ್ರಸಾದ.
ಬಿಲ್ ಆದ್ರೆ ಒಳಗಡೆ ಬಂದ್ಬಿಡಿ ದಯವಿಟ್ಟು.
ಮೈಸೂರಲ್ಲಿ ಹೆಂಗೆ ಮೈಸೂರು ಪ್ಯಾಲೇಸ್ ಅಂತೀವೋ, ಹಿರಿಯೂರಿಗೆ ಇದು ಅದು ದೊಡ್ಡ ಪ್ಯಾಲೇಸ್ ತರನೇ.
ಖಂಡಿತ ಖಂಡಿತ.
ಜನಗಳ ತುಂಬಾ ಜನಗಳು ಬನ್ನಿ,
ಇವತ್ತಿನ ಒಂದು
ಬಿಲ್ ಈಚೆ ತೆಗಿಬೇಡಿ.
ವಿಸಿಟ್ ಮಾಡಿ.
ಬಿಲ್ ಆಗಿರೋದು ಈಚೆ ತೆಗಿಬೇಡಿ.
ಮದುವೆ ಕಲೆಕ್ಷನ್ ಮತ್ತೆ ಹಬ್ಬ ಕಲೆಕ್ಷನ್, ಹಬ್ಬಗಳಿಗೆ ಎಲ್ಲಾ ಐಟಮ್ಸ್ ದೊರೀತಾ ಇದೆ. A to Z ಎಲ್ಲ ಐಟಮ್ ಇಲ್ಲ ಅಂತೇನಿಲ್ಲ. ಚಿಕ್ಕ ಮಕ್ಕಳಿಂದ ದೊಡ್ಡವರ ಗಂಟ ಎಲ್ಲಾ ಬಟ್ಟೆಗಳು ದೊರೀತಾ ಇದೆ. ಬನ್ನಿ, ಒಂದ್ ವಿಸಿಟ್ ಮಾಡಿ, ಹ್ಯಾಪಿಯಾಗಿ ತಗೊಂಡೋಗಿ.
100 ರೂಪಾಯಿ ಸೀರೆ ಒಬ್ರು ಬಂದು.
ಇವತ್ ನೋಡ್ತಿರಲ್ಲ, ತುಂಬಾ ತುಂಬಾ ಎಕ್ಸಲೆಂಟ್ ಸರ್. ಫಸ್ಟ್ ಡೇನೆ ತುಂಬಾ ಎಕ್ಸಲೆಂಟ್ ಆಗಿದೆ. ಜನ ರಸ್ನು ತುಂಬಾ ಚೆನ್ನಾಗಿದೆ.
ಬರ್ರಿ, ಮಾತಾಡ್ರಿ.
ಎಲ್ಲ ಸೂಪರ್ ಆಗಿದೆ. ಕಲೆಕ್ಷನ್ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿದ್ರೆ ಮತ್ತೆ ಈ ಅಂಗಡಿ ಮರೆಯಲ್ಲ.
ವೀಕ್ಷಕರೇ, ಇವತ್ತಿನ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ರೂಪಾ ಟೆಕ್ಸ್ಟೈಲ್ ಖಂಡಿತ ಒಳ್ಳೆ ಮಸ್ತ್ ಮಜಾ ನೋಡಿ. ಆ ರೀತಿ ಒಂದು ಎಲ್ಲ ಇಲ್ಲಿ ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಇವತ್ತು ರೂಪಾ ಟೆಕ್ಸ್ಟೈಲ್ ನ ಆಗಿರ್ತಕ್ಕಂಥ
1 ರೂಪಾಯಿ ಸೀರೆ
ಬಹಳ ಸೂಪರ್ ಆಗಿರ್ತಕ್ಕಂಥ ಒಂದು ಆಫರ್ ಕೊಟ್ಟಿದ್ದಾರೆ. ಅವ್ರನ್ನೇ ಒಂದು ಮಾತನಾಡೋಣ ಬನ್ನಿ.
2000
ನಮಸ್ತೆ ಮೇಡಮ್, ಇವತ್ತು ಹಿರಿಯೂರಿನ ಜನತೆಗೆ ಏನ್ ಹೇಳ್ತೀರಾ?
ರೂಪಾಯಿ ಖರೀದಿಗೆ
ತುಂಬಾ ಧನ್ಯವಾದಗಳು ಹಿರಿಯೂರು ಜನತೆಗೆ.
4,000 ರೂಪಾಯಿಗೆ
ನಿಮ್ಗೆ ಧನ್ಯವಾದ ಹೇಳ್ತೀನಿ, ಯಾಕಂದ್ರೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಇನ್ನೂ ಜಾಸ್ತಿ ಜಾಸ್ತಿ ಆಫರ್ಸ್ ಕೊಡ್ತಾ
6,000 ರೂಪಾಯಿಗೆ ಲ್ಯಾಪ್ಟಾಪ್ 8,000 ರೂಪಾಯಿಗೆ ಕೊಟ್ಟರೆ 5 ಪ್ರೆಷರ್ ಕುಕ್ಕರ್ ಉಚಿತ.
ಎಲ್ಲ
ದಯವಿಟ್ಟು 100 ರೂಪಾಯಿ ಸೀರೆ ಒಂದು ದಿವಸ ಅಷ್ಟೇ ಪ್ಲಾನ್ ಮಾಡಿ.
ಎಲ್ಲ ಹಬ್ಬಕ್ಕೂ ಆಫರ್ಸ್ ಕೊಡ್ತೀವಿ, ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀವಿ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ.
ಈಗ ಉಗಾದಿ ಹಬ್ಬದಲ್ಲಿ 100 ರೂಪಾಯಿಗೆ ಒಂದು ಹಬ್ಬದವರೆಗೂ ಕೊಡ್ತೀವಿ.
ಧನ್ಯವಾದ.
ದಯವಿಟ್ಟು ಯಾರು ತೊಂದರೆ ಮಾಡ್ಕೊಳ್ಳಿ.
ಇವತ್ತು ಹಿರಿಯೂರಿನ ಜನಕ್ಕೆ ಎಷ್ಟೊಂದು ಆಫರ್ ಕೊಟ್ಟಿದ್ದೀರಾ, ಇನ್ನು ಮುಂದೆ ಇದೇ ರೀತಿ.
ಖಂಡಿತ ಖಂಡಿತ ಎಲ್ಲ ಹಬ್ಬಕ್ಕೂ ನಾವು ಆಫರ್ಸ್ ಕೊಡ್ತಾನೆ ಇರ್ತೀವಿ. ಎಲ್ಲರೂ ಖಂಡಿತ ಬರ್ತಾ ಇರ್ಬೇಕು. ಎಲ್ಲಾ ಜನತೆ, ಹಿರಿಯೂರು ಜನತೆ ಎಲ್ಲರೂ ಬರ್ಬೇಕು ಅಂತ ಬೇಡ್ಕೊಂತೀವಿ.
Thank you, ಧನ್ಯವಾದಗಳು ರೂಪಾ ಮೇಡಮ್. ಖಂಡಿತ ಬಹಳ ಬಹಳ ಅನುಕೂಲ ಆಗೋ ರೀತಿ ಹಿರಿಯೂರಿಗೆ ಒಳ್ಳೆ ಆಫರ್ನ ಕೊಟ್ಟಿದ್ದೀರಾ, ಎಲ್ಲ ಒಳ್ಳೇದಾಗ್ಲಿ. ಇದೇ ರೀತಿ ನಿಮ್ಮ ಟೆಕ್ಸ್ಟೈಲ್ ಕೂಡ ಇದು ಮುಂದುವರಿತಾ ಜನಗಳಿಗೆ ಅನುಕೂಲ ಅಂತ ಮಾಡೋ ಅಂತ ಕೆಲಸ ಆಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಇದು ವೀಕ್ಷಕರೇ, ಇವತ್ತಿನ ಒಂದು ಹಿರಿಯೂರಲ್ಲಿ ಅದ್ಭುತವಾಗಿರ್ತಕ್ಕಂಥ ರೂಪಾ ಟೆಕ್ಸ್ಟೈಲ್ ನ ಒಂದು ಕೆಲಸ. ಖಂಡಿತ ಜನಗಳಿಗಂತೂ ಮನ ಮನ ಮೆಚ್ಚುವಂತ ಬಟ್ಟೆಗಳು ಕೂಡ ಇಟ್ಟಿದ್ದಾರೆ. ಅದೇ ರೀತಿ ಕೂಡ ಎಲ್ಲ ಪರ್ಚೇಸ್ ಕೂಡ ಮಾಡ್ತಾ ಇದ್ದಾರೆ. ಕೈಗೆಟುಕುವ ದರದಲ್ಲಿ 100 ರೂಪಾಯಿಗೆ ಸೀರೆನ ತೆಗೆದುಕೊಂಡು ಹೋಗ್ತಿದ್ದಾರೆ. ಬಹಳ ಬಹಳ ಸುಂದರವಾಗಿದೆ. ಧನ್ಯವಾದ, ನಮಸ್ಕಾರ. ಚಾನೆಲ್ ಇದೆ. ಖಂಡಿತ ಇದು ನೋಡಿ ಯಾವ ರೀತಿ ಅದ್ಭುತವಾಗಿರ್ತಕ್ಕಂಥ ಒಂದು ಸೀರೆ ವ್ಯಾಪಾರನ ಜನ ಮುಗಿ ಬಿದ್ದಿದ್ದಾರೆ ಅಂದ್ರೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಸೂಪರ್. ಇವತ್ತಂತೂ ಖಂಡಿತ ಖುಷಿನೋ ಖುಷಿ ಮಹಿಳೆಯರಿಗೆ.
ದಯವಿಟ್ಟು ಫಾಸ್ಟ್ ಮಾಡ್ಬೇಕು, ದಯವಿಟ್ಟು ಬಿಲ್ ಸ್ಪೀಡ್ ಇರಬೇಕು. ದಯವಿಟ್ಟು
ಖಂಡಿತ ಇದೇ ರೀತಿ ಇದ್ರೆ ಇನ್ಸ್ಟಾಗ್ರಾಮರ
ಸ್ವಲ್ಪ ಸ್ಪೀಡ್ ಮಾಡಿ ದಯವಿಟ್ಟು.
ಒಬ್ರಿಗೆ ಒಂದೇ ಸೀರೆ ಕೊಡ್ತಾ ಇರೋದು 100 ರೂಪಾಯಿ ಒಂದು. ಖಂಡಿತ ಬಹಳ ಚೆನ್ನಾಗಿರ್ತಕ್ಕಂಥ ಸ್ಯಾರಿಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಇವತ್ತಿನ ಹಿರಿಯರಿನ ಜನ ಮುಗಿ ಬಿದ್ದಿದ್ದಾರೆ. ಬಹಳ ಸುಂದರವಾಗಿರೋ ಸೀರೆಗಳು ಕೂಡ ನೋಡಿ.
ಖಂಡಿತ. ಅವ ಏನ್ ಅನ್ನಿಸ್ತಾ ಇದೆ ಅಮ್ಮ ಸ್ಯಾರಿ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಇಷ್ಟ ಆಯ್ತು? ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನು ಪ್ರಾಬ್ಲಮ್ ಇಲ್ಲ, ಆದ್ರೂ ಸೂಪರ್ ಆಗಿದೆ. ನಿಮ್ಗೆ ಖುಷಿ ಆಗುತ್ತಾ ತಗೊಳಕ್ಕೆ?
ಸೂಪರ್, ಚೆನ್ನಾಗಿದೆ. ಸಂತೋಷ ಆಯ್ತು, ತಗೋಬೋದು.
ಹೌದು, ಓಕೆ. ನೋಡಿ ನೋಡಿ, ಜನ ಯಾವ ರೀತಿ ಬರ್ತಾ ಇದ್ದಾರೆ ಅಂದ್ರೆ ಹೇಳಬಾರ್ದು ಸರ್. ಸರ್, ಏನ್ ತಗೊಳಕ್ ಬಂದಿರಾ ಸರ್?
ಮಹೇಶ್ ಅವರು ಇಲ್ಲಿ ಕೆಲವರೆಲ್ಲ ಬಟ್ಟೆ ತಗೊಳಕ್ ಬಂದಿದ್ದಾರೆ.
ಯಾವ್ದು?
ಅದರಿಂದ ನಮ್ಮ ಅಂಗಡಿ ಮುಂದೆನೆ ಆಗಿರೋದು ಇದು ನಮ್ಗೊಂದು ಆನಂದ. ಹಿರಿಯೂರ್ನಾಗ ಆಗಿರೋದ್ರಿಂದ ಸಂತೋಷ. ಇದೇ ತರ ಇನ್ನ ಹೆಚ್ಚಾಗಿ ಮಾಡ್ತಿರ್ಬೇಕು ಅಂತ ನಮ್ದು ಅಭಿಪ್ರಾಯ. ಇನ್ನ ಒಳ್ಳೇದಾಗಿ ಇದೇ ತರ ಹೆಚ್ಚೆಚ್ಚಿಗೆ ಹಿರಿಯೂರ್ ಜನತೆಗೆ ರೂಪ ಟೆಕ್ಸ್ಟೈಲ್ಸ್ ಅಂತ ಹಿರಿಯೂರ್ನಾಗೆ ಇದೇ ಫಸ್ಟ್ ಟೈಮ್ ಆಗಿರೋದು. ಎಲ್ಲ ದಯವಿಟ್ಟು ಬರ್ಬೇಕು. 100 ರೂಪಾಯಿಗೆ ಸೀರೆ ಕೊಡ್ತಾ ಇದ್ದಾರೆ, 1 ರೂಪಾಯಿ ಬ್ಲೌಸ್ ಪೀಸ್ ಕೊಡ್ತಾ ಇದ್ದಾರೆ. ಬರ್ರಿ, ಒಳ್ಳೆ ತರ ಒಳ್ಳೊಳ್ಳೆ ಬಟ್ಟೆಗಳು ತಂದಿದ್ದಾರೆ. ಎಲ್ಲ ನಮ್ ಹಿರಿಯೂರ್ನಾಗೆ ಮಾಡಿರೋದು, ತಮಿಳ್ನಾಡಲ್ಲ. ತಮಿಳ್ನಾಡಿನವರು ಇನ್ನ ಹೆಚ್ಚಾಗಿ ಇದೇ ತರ ಮಾಡ್ಬೇಕು. ಜನಗಳಿಗೆ ಕಮ್ಮಿಯಾಗಿ ಬೆಲೆ ಕೊಟ್ಟು ಎಚ್ಚರಿಸ್ಬೇಕು. ಅವ್ರಿಗೆ ಉಪಯೋಗ ಆಗ್ಬೇಕು. ಬಂದಿರೋದ್ರಿಂದ ಹಿರಿಯೂರಿಗೆ ಬಂದಿದ್ದು ಪರವಾಗಿಲ್ಲ ಅಂತ ಅವ್ರಿಗೊಂದು ಸಂತೋಷ ಇರಬೇಕು ಅಂತೇಳಿ ನಾನ್ ನಾಲ್ಕು ಮಾತಾಡ್ತಿದ್ದೀನಿ. ನಮ್ಮ ಅಂಗಡಿ ಸೂರ್ಯ ಹೋಟೆಲ್ ಮುಂದೆನೆ ನ್ಯಾಷನಲ್ ಮುಂಗಡೆ ಕಡೆ ಹಿಂಗೆ ಕಡೆ ಇದೆ.
ಮಾತಾಡಿ ಮಾತಾಡಿ ಮಾತಾಡಿ.
ಚೆನ್ನಾಗೈತೆ ಅಂಗಡಿ, ಬಹಳ ಕ್ರೌಡ್ ಬರ್ತೈತೆ. ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ, ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬರ್ಬೇಕು ಇದೇ ತರ. ಮಹೇಶ್ ಅವರು ಮಾತಾಡಕ್ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಎಲ್ಲಿ ಬಂದು ಇಷ್ಟು ಕಲೆಕ್ಷನ್, ಇಂಥ ಕಲೆಕ್ಷನ್ ಎಲ್ಲಿ ನಾನು ನೋಡೇ ಇಲ್ಲ. ಈ ತಾಲೂಕಿನಲ್ಲಿ ಹಿರಿಯೂರ್ ತರ ಈ ಕಲೆಕ್ಷನ್ ಎಲ್ಲಿ ಇಲ್ಲ. ಇಷ್ಟು ಕಲೆಕ್ಷನ್ ನಾನು ನೋಡೇ ಇಲ್ಲ. ಇಷ್ಟು ಕಲೆಕ್ಷನ್ ಸೀರೆ ಸೆಕ್ಷನ್, ಟೆಕ್ಸ್ಟೈಲ್ಸ್, ಸಾರಿ ಎಲ್ಲ ಇಷ್ಟು ಕಲೆಕ್ಷನ್ ನಾನು ನೋಡೇ ಇಲ್ಲ. ಇದು ಉಗಾದಿ ಗಂಟೆ, ಉಗಾದಿ, ರಂಜಾನ್ ಫುಲ್ ರಶ್ ಆಗಿರ್ಬೋದು. ಎಲ್ಲ ಹಿರಿಯೂರು ಮಕ್ಕಳು ರೂಪಿಣಿ ಟೆಕ್ಸ್ಟೈಲ್ಸ್ ಎಲ್ಲಾರು ಚೆನ್ನಾಗಿದೆ, ಬಂದು ನೋಡ್ಬೇಕು.
ಸರ್, ಇವತ್ತು ಹಿರಿಯೂರಿನ ಜನಕ್ಕೆ ನಾವೊಂದು ಆಫರ್ ಕೊಡಬೇಕು, ಈ ತರ ಚೆನ್ನಾಗಿ ವ್ಯಾಪಾರ ಮಾಡಬೇಕು, ಮಕ್ಕಳ ಸಹಾಯ ಮಾಡ್ಬೇಕಂತ ನಾವು ಅಲ್ಲಿ ಹಾಕಿದೀವಿ. ಎಲ್ಲ ಚೆನ್ನಾಗಿರ್ಬೇಕು, ಹಿರಿಯೂರು ಬಗ್ಗೆ ಚೆನ್ನಾಗಿರ್ಬೇಕು, ಸಿಂಗಲ್ ತಾಲೂಕು ಫುಲ್ ಎಲ್ಲ ಚೆನ್ನಾಗಿರ್ಬೇಕು. ಅದಕ್ಕೆ ಅಂಗಡಿ ಹಾಕಿದ್ದೀವಿ. ನಮ್ಮ ಅಂಗಡಿ ಹೋಲ್ಸೇಲ್ ರೇಟು ಇಲ್ಲ, ಕಡಿಮೆ. ಬಂದು ನೋಡಿ, ಬಂದು ನೋಡಿ.
ಬರ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ. ಅದು ಬೇರೆ ಸಾಧ್ಯ ಆಗ್ತಾ ಇದೆ ಸರ್ ಇಲ್ಲಿ. ಸರ್, ಇಷ್ಟೊಂದು ಒಳ್ಳೆ ಆಫರ್ ಕೊಟ್ಟಿದ್ದೀರಾ ಹಿರಿಯರಿಗೆ.
ಹಲೋ, ಬರೋರಿಗೆ ನಮಸ್ಕಾರ. ಹಲೋ, ಬರೋರಿಗೆ ನಮಸ್ಕಾರ. ಒಳ್ಳೆ ಬಟ್ಟೆಗಳಿದೆ, ನಮ್ಗೆ ಕಮ್ಮಿ ರೇಟ್ ಆಫರ್ ಇದೆ, ಬಂದು ತಗೊಂಡೋಗ್ರಿ. ಎಲ್ಲ ಬರ್ಬೇಕು.
ಅಷ್ಟೇ ಬಿಡಿ ಸರ್. ಇಲ್ಲ ಇಲ್ಲ ಸರ್, ತಮ್ಮ ಹೆಸರು ಸರ್?
ಆನಂದ್.
ಆನಂದ್ ಸರ್.
ನಿಮ್ಮ ಹೆಸರು ಸರ್? ಆನಂದ್.
ಯಾವ ಸರ್?
ಆನಂದ್.
ಯಾವ ಸರ್?
ತಮಿಳ್ನಾಡು. ತಮಿಳ್ನಾಡು ಅವರು.
ಸರ್, ಆದ್ರೂ ಇವತ್ತು ಒಳ್ಳೆ ಜನಗಳಿಗೆ ಆಫರ್ ಇಟ್ಟು ತುಂಬಾ ಸಂತೋಷ ಪಡಿಸ್ತಾ ಇದ್ರ. ಯುಗಾದಿ ಹಬ್ಬ, ರಂಜಾನ್ ಎಲ್ಲ ಇದೆ. ಖಂಡಿತ ಖಂಡಿತ ಇದೇ ರೀತಿ.
ರೂಪಾ ಟೆಕ್ಸ್ಟೈಲ್ಸ್ ಇವತ್ತು ಹೊಸ ಓಪನ್ ಮಾಡಿದ್ರಲ್ಲ, ಜನಗಳಿಗೆ ಚೆನ್ನಾಗಿ ಉಪಕಾರ ಮಾಡಿದ್ದೀನಿ. ಎಲ್ಲರೂ ಇವತ್ತು ಬಂದು ಅವರವರ ಅನುಕೂಲ ಪ್ರಕಾರ ಬಟ್ಟೆಗಳು ಯಾರ್ಯಾರು ಏನೇನು ವಸ್ತು ಬೇಕು ಆ ವಸ್ತು ಬೇಕಲ್ಲ, ಬಹಳ ಕಮ್ಮಿ ರೇಟ್ ಕೊಡ್ತೀನಿ. ಎಲ್ಲರಿಗೆ ನಮಸ್ಕಾರ ಮಾಡಿದ್ದೀನಿ. ಬಂದು ತಗೊಂಡು ಹೋಗಿ. ನಮಸ್ತೆ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ಎಸ್ ಮಾಧವ ಶೆಟ್ಟಿ, ತಮಿಳ್ನಾಡು.
ತುಂಬಾ ತುಂಬಾ ಧನ್ಯವಾದಗಳು ಸರ್. ಒಳ್ಳೆ ದರದಲ್ಲಿ ಜನಗಳಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಮುಂದುವರಿಯಲಿ ಅಂತ ಹೇಳಿ ನಾವು ಕೇಳ್ತೀವಿ. ಸರ್, ಏನ್ ಅನ್ನಿಸ್ತಾ ಇದೆ ಸರ್ ಇವತ್ತಿನ ಒಂದು ಕಾರ್ಯಕ್ರಮ?
ಸೂಪರ್ ಆಗಿ ಮಾಡಿದ್ದಾರೆ. ಹಾಗಾಗಿ ಹೀಗೆ ಆಗ್ಲಿ.
ಸ್ವಲ್ಪ ಬೇರೆ ಇರಿ.
ಹೀಗೆ ಆಗ್ಲಪ್ಪ. ನಮ್ ಬ್ರದರ್ ಇದ್ದಂಗೆ ಅವರು, ಬೇರೆಯವರಲ್ಲ. ಹಿಂಗೆ ಚೆನ್ನಾಗಿ ನಡೀಲಿ, ಒಳ್ಳೇದಾಗ್ಲಿ. ಇಂಥದ್ದು ಇನ್ನೂ ಒಂದ್ ನಾಲ್ಕು ಅಂಗಡಿ ಮಾಡ್ಲಿ ಅವರು, ಚೆನ್ನಾಗಿರ್ಲಿ. Thank you.
ಸಂತೋಷ ಆಗ್ತಾ ಇದೆ.
ತುಂಬಾ ಸಂತೋಷ ಆಗಿದೆ. Thank you thank you.
ಹಿರಿಯೂರು ಒಳ್ಳೆಯಿಂದ ಒಳ್ಳೆ ಒಳ್ಳೆ
ಒಳ್ಳೆ ಶಾಪ್ ಇದೆ. ಹೌದು, thank you.
ಧನ್ಯವಾದ ಸರ್. ನಿಮ್ಮ ಹೆಸರು? Sir, Sujit. Sujit sir. Sujit sir, ಎಲ್ಲಿಂದ ಬಂದಿದ್ದೀರಾ? ಊರು ಊರು ಕೇರಳ, ಕೇರಳದಿಂದ ಬಂದಿದ್ದೀರಾ. ನೈಟಿಂದ ಕೂಡ ಈ ಕಾರ್ಯಕ್ರಮನ ಅದ್ಭುತವಾಗಿ ರೋಡ್ ಶೋ ಮಾಡ್ತಾ ಮಾಡ್ತಾ ಇದ್ದೀರಾ, ಸೂಪರ್ ಆಗಿ ಮಾಡ್ತಾ ಇದ್ದೀರಾ. ನಿಮ್ಮ ತಂಡದ ಹೆಸರು sir? All all name? Sujit. Sujit. Sujit.
Ajit name.
Ajit sir, ಇಪ್ಪ ಇಲ್ಲಿ ಏನು ನಿನ್ನೆಯಿಂದ ಕೂಡ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅದ್ಭುತವಾಗಿ. ಎಲ್ಲ ಜನಗಳನ್ನ ಫುಲ್ ಆಕರ್ಷಣೆ ಅಂದ್ರೆ ಅವ್ರಿಗೆ ಇಲ್ಲಿ ಬರೋ ರೀತಿ ಎಲ್ಲರೂ ಕೂಡ ಅಡ್ವರ್ಟೈಸ್ ಮಾಡಿ ಸಖತ್ತಾಗಿ ಮೆರವಣಿಗೆ ಎಲ್ಲ ಮಾಡಿದ್ದೀರಾ. ಸರ್, ತುಂಬಾ ಸಂತೋಷ ಆಯ್ತಾ? ಬೇರೆ ಏನ್ ಹೇಳ್ತೀರಾ ಸರ್ ಇನ್ನ ಹಿರಿಯೂರಿನ ಜನತೆಗೆ?
Start.
Enjoy, enjoy, enjoy. Name, name?
Sanju.
Sanju. Name?
Madan. Madan Mohan.
Name, name?
Dinesh bro.
Dinesh.
Akhilesh.
Vishnu. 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 Okay, thank you. ಆಯ್ತಾ ಎಲ್ಲರದು? ಹಾ, start start. Mahesh Adda 5 YouTube name channel.
<laughs>